ಏನು ಇವತ್ತು 6.5 ಕೋಟಿ ಕನ್ನಡಿಗರು ಒಬ್ಬ ಚಿತ್ರನಟ ದರ್ಶನ್ ಬಗ್ಗೆ ಸುಮಾರು 3 ತಿಂಗಳಿಂದ ಭಾಳ ಸುದ್ದಿ ಮಾಧ್ಯಮಗಳಲ್ಲಿ ಪ್ರಚಾರ ಆಗಿದೆ. ಸುದ್ದಿ ಮಾಧ್ಯಮದವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಯಾಕಂದರೆ ಮಾಧ್ಯಮ ಇಲ್ಲ ಅಂದರೆ ಇವತ್ತು ಈ ಕರ್ನಾಟಕದಲ್ಲಿ ಪ್ರತಿಯೊಂದೂ ಏನೇನು ಅನ್ಯಾಯಗಳು ನಡೀತೈತೋ ಅದನ್ನು ಈಚೆ ತಗೊಂಬರೋದೇ ಮಾಧ್ಯಮನವರು. ಮಾಧ್ಯಮನವ್ರು ನಾನು ಯಾವತ್ತೂ ವಿಷ್ಣುವರ್ಧನ್ ವಿಷಯದಲ್ಲಿ ಆಗಬೇಕಾದ್ರೆ, ಮೈಸೂರಲ್ಲಿ ಮಾರ್ಕ್ ಆಗಬೇಕಾದ್ರೆ ನಾನು ಅವ್ರ ಅಭಿಮಾನಿಯಾಗಿ ಬಂದಿದ್ದೀನಿ. ಒಬ್ಬ ದರ್ಶನ್ ಅವರು ಅಭಿಮಾನಿಯಾಗಿ ಇದ್ದಾಗ ಅವರು ಕೆಲವು ಚಿತ್ರಗಳು ನೋಡಿದ್ದು ನಾನು ಅವ್ರನ್ನ ಇಷ್ಟಪಟ್ಟಿದ್ದೆ. ಬಟ್ ಇದು ಕಾನೂನಿಗೆ ಯಾರೂ ದೊಡ್ಡವರಲ್ಲ. ಕಾನೂನು ಯಾರು ಕೈ ಕ್ರಮ ತಗೊತಾರೋ, ಕಾನೂನು ಯಾರು ಕೈಗೆ ತಗೊತಾರೋ ಅವ್ರು ಯಾರೂ ಇವತ್ತು ಕಾನೂನು ಮುಂದೆ ತಲೆ ಬಾಗಬೇಕು. ಈ ಕೋರ್ಟ್ ಏನು ಡಿಸೈಡ್, ನ್ಯಾಯಾಧೀಶರು ಏನು ಡಿಸೈಡ್ ಮಾಡ್ತಾರೋ ಅದ್ರ ಮೇಲೆ ಅವರು ವೆಯ್ಟ್ ಮಾಡಬೇಕಾಗತ್ತೆ. ನಾವು ಏನೇ ಹೋರಾಟ ಮಾಡಿದ್ರೂ ಕಾನೂನು ಮುಂದೆ ನಾವು ಯಾರೂ ದೊಡ್ಡವರಲ್ಲ. ಇವತ್ತು ದರ್ಶನ್ ಏನೇ ಮಾಡಿದ್ರೂ ನಾವಂತೂ ಕಣ್ಣಲ್ಲಿ ನೋಡಿಲ್ಲ. ಅವ್ರು ಹೋಗಿದ್ರು ಬಿಟ್ಟಿದ್ರು, ಮಾಧ್ಯಮದಲ್ಲಿ ನೋಡಿ, ನಾವು ಮಾಧ್ಯಮ ನೋಡಿ ದಿನಾ TV ನೋಡ್ತಾ ಇರ್ತೀನಿ. ಪ್ರತಿಯೊಂದು ವಿಷಯಗಳು ಯಾರೋ ನಿನ್ನೆ ಏನೋ 3 ಜನ ಬಿಡುಗಡೆ ಆಗಿದ್ದಾರೆ ಅಂತೇಳಿ ಆದಷ್ಟು ಬೇಗ ಇವತ್ತು ಏನು ಜಗದೀಶ್ ಅವರು ನಮ್ಮನ್ನು ಒಂದು ಕರೆ ಕೊಟ್ಟಿದ್ದರು, ಬನ್ನಿ ಸರ್ ಅಂತೇಳಿ. ನಾನು ಒಬ್ಬ ಕರ್ನಾಟಕ ವಿಷ್ಣು ಸೇನೆ ಸ್ಟೇಟ್ ಪ್ರೆಸಿಡೆಂಟ್ ಆಗಿ ವಿಷ್ಣುವರ್ಧನ್ ಸರ್ 40 ವರ್ಷಕ್ಕೆ ಹೋರಾಟ ಮಾಡಿ ಎಲ್ಲಿ ನಾವು ವಿಷ್ಣು ದರ್ಶನ್ ಅಭಿಮಾನಿಗಳಿಗೂ ಒಂದು ಕಿವಿ ಮಾತು ಹೇಳ್ತೀನಿ, ನೀವೆಲ್ಲರೂ ಶಾಂತಿ ಪ್ರಿಯರಾಗಿರಿ, ಇನ್ನೊಬ್ಬರ ಬಗ್ಗೆ ಮೆಸೇಜ್ ಹಾಕೋಕೆ ಹೋಗಬೇಡಿ, ಯಾರೇ ಆಗ್ಬಿಡಿ ಕೆಟ್ಟ ಮೆಸೇಜ್ ಹಾಕೋಕೆ ಹೋಗಬೇಡಿ, ನೀವೆಲ್ಲ ಶಾಂತಿ ಪ್ರಿಯರಾಗಬೇಕು.
ಎಸ್,
ನೋಡಿ, ಈ ಕರ್ನಾಟಕದಲ್ಲಿ ಅನ್ನ ಋಣದ ನಾವು ತಿಂತಾ ಇದ್ದೀರಿ ಎಲ್ಲ. ನಾವು 200 ರೂಪಾಯಿ ಕೊಟ್ಟು ಚಿತ್ರ ನೋಡಿದ್ರೆ ನಿಮ್ಮ ಜೀವನ. ಎಲ್ಲ ಆ್ಯಕ್ಟ್ರುಗಳು ನಾನು ಕಿವಿ ಮಾತು ಹೇಳ್ತೀನಿ, ನಿಮ್ಮ ಅಭಿಮಾನಿಗಳಲ್ಲಿ ಸುಮ್ಮನೆ ರಾಶಿಯಾಗಿ ಹೋಗಿ ಮೆಸೇಜ್ ಹಾಕೋದು, ಇನ್ನೊಬ್ಬ ಆ್ಯಕ್ಟ್ರ್ ಬಗ್ಗೆ ಏನೋ ಮೆಸೇಜ್ ಹಾಕೋದು, ಅದು ಇಲ್ಲಿಗೆ ಸ್ಟಾಪ್ ಮಾಡಿ. ನಿಮ್ಮನ್ನು ಇವತ್ತು ನಾನು ಕಿವಿ ಮಾತು ಹೇಳ್ತೀನಿ ಅಂದರೆ, ಯಾರೂ ಒಬ್ಬರು ಹೆಣ್ಮಗು ನಮ್ಮ ಹೆಣ್ಮಕ್ಳಿದ್ದಂಗೆ, ನಮ್ಮ ಮಗಳಾಗಲಿ ನಮ್ಮ ಅಕ್ಕ ಆಗಲಿ, ನೋಡಿ ಇವರೆಲ್ಲ ನಮ್ಮ ಅಕ್ಕ ತಂಗಿರೇ, ಯಾರ ಬಗ್ಗೆನೂ ಕಾಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಏನೋ ಅವನು ರೇಣುಕಾಸ್ವಾಮಿ ಅವ್ನು ಮಾಡಿರೋದು ಅವನದು ತಪ್ಪಿದೆ. ಒಂದು ಹೆಣ್ಮಗು ಬಗ್ಗೆ ಅಶ್ಲೀಲವಾಗಿ ಹಾಕಿ ಆ ರೀತಿ ಮಾಡೋದಿದ್ರೆ ಇಷ್ಟೆಲ್ಲ ಆಗ್ತಾ ಇರಲ್ಲ ಘಟನೆ. ಅವನು ಒಂದು ಒಳ್ಳೆ ರೀತಿ ಹೆಣ್ಮಗುಗೆ ಅಮ್ಮ ಹಿಂಗೆ ಮಾಡಬೇಡಿ ಅಂತೇಳಿ ಕಾನೂನಿಗೆ ಹೋಗ್ಬೇಕಾಯ್ತು, ಸ್ಟೇಷನ್ ಕಂಪ್ಲೇಂಟ್ ಕೊಡಬೇಕಾಯ್ತು. ಯಾರು ಪವಿತ್ರ ಅವರು ತಪ್ಪು ಮಾಡಿದ್ದಾರೆ, ಅವರು ಏಕ್ದಮ್ ಕರೆಸ್ಬಿಟ್ಟು ದರ್ಶನ್ಗೆ ಇಲ್ದಿದ್ದೆಲ್ಲ ಹೇಳಿ ಸುಮಾರು ದಿವಸ ನಾನು ಮಾತಾಡೋದು ಬಿಟ್ಬಿಟ್ಟು ನೀನು ಇದನ್ನು ಕ್ರಮ ತಗೊಂಡ್ರೆ ನಾನು ಮಾತಾಡೋದು ಅಂತೇಳಿ ಪಾಪ ಇವ್ರಿಗೆ ಇಲ್ದಿದ್ದೆಲ್ಲ ಹೇಳಿ ಇವಾಗ ಯಾವುದೋ ಒಂದು ಪ್ರೀತಿ ವಿಶ್ವಾಸ ನಮಗೂ ಗೊತ್ತಾಗುತ್ತೆ.
ಅವರು ತಪ್ಪು ಮಾಡಿದ್ದಾರೆ.
ಯಾವೇ ಹೆಣ್ಮಗಳನ್ನ ಇವ್ರು ನಾವು ಇಬ್ಬರು ಇವಾಗ ನಾವು ಪ್ರೀತಿಸಿದ್ರೆ ಎಲ್ಲ ಒಂದು ಕಡೆ ಕಮಿಟ್ಮೆಂಟ್ ಆದಾಗ ನೋವು ಅನ್ನೋದಿರುತ್ತೆ. ಅವ್ರಿಗೆ ದರ್ಶನ್ಗೆ ನನ್ನಿಂದ ಒಂದು ಹೆಣ್ಮಗು ಹಾಳಾಗುತ್ತಲ್ಲ, ಏನು ಮಾಡೋದಂತ ಹೋಗ್ಬಿಟ್ಟಿದ್ದಾರೆ. ಹೋಗ್ಬಾರ್ದಾಯ್ತು, ಇನ್ನು ಮುಂದೆ ಈ ರೀತಿ ಆಗಬಾರ್ದು ಅಂತೇಳಿ ಈ ಕರ್ನಾಟಕದಲ್ಲಿ ಪ್ರತಿಯೊಬ್ಬರು ಚೆನ್ನಾಗಿರ್ಬೇಕು, ಯಾವುದೇ ಮುಂದೆ ಘಟನೆಗಳು ನಡೀಬಾರ್ದು. ನೀವು ಮಾಧ್ಯಮದವ್ರು ಕೂಡ ಆದಷ್ಟು ಬೇಗ ನಿಲ್ಲಿಸಬೇಕು, ದರ್ಶನ್ ಅವ್ರಿಗೆ ಬಿಡುಗಡೆ ಮಾಡುವಂತ ನೀವು ಮನ್ಸು ಮಾಡಿದ್ರೆ ಆಗ್ಬೋದು. ಮಾಧ್ಯಮದವ್ರು ಮನ್ಸು ಮಾಡಿದ್ರೆ ನಾ ಇವತ್ತಿಂದಾನೇ ಒಂದು ಒಳ್ಳೆ ಸ್ಟೇಟ್ಮೆಂಟ್ ಕೊಟ್ಟರೆ ದರ್ಶನ್ ಅದು ನಿಮಗೆ ಕೀರ್ತಿಸಲ್ಲ.
ಸಾವಿರಾರು ಕುಟುಂಬ ಬದುಕತ್ತೆ ಅವರಿಂದ.
ನಿಮ್ಮಿಂದ ಸಾವಿರಾರು ಜನ ಬದುಕ್ತಾ ಇದ್ದಾರೆ.
ನಿಮ್ಮ ಆಶೀರ್ವಾದನೂ ಇರುತ್ತೆ ಅದ್ರಲ್ಲಿ ಒಂದು ಪಾತ್ರ.
ಮಾಧ್ಯಮದವ್ರು ಇವತ್ತು ನಾನು ಹೇಳ್ತಾ ಇದ್ದೀನಿ, ಕೈ ಮುಗಿದು ನಿಮ್ಮನ್ನ ಕೇಳ್ಕೊತೀನಿ ಸರ್, ದಯವಿಟ್ಟು ಮಾಧ್ಯಮದವ್ರು ಭಾಳ ಉತ್ತಮವಾದ ಕೆಲಸ ಮಾಡಿದ್ದೀರಾ.
ಇಲ್ಲ, ತುಂಬಾ ನಿಜವಾಗ್ಲೂ ದಯವಿಟ್ಟು ಇವತ್ತಿಂದ ವಿ ರಿಕ್ವೆಸ್ಟ್, ಯಾರ ಹತ್ರ ಯಾರ ದರ್ಶನ್ ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗೆ ದಯವಿಟ್ಟು ತೋರ್ಸಕ್ ಹೋಗ್ಬೇಡಿ ಅಷ್ಟೇನೆ.
ನಿಜವಾಗ್ಲೂ ಇವತ್ತಿಂದ ನೀವು ಒಂದು ಒಳ್ಳೆ ಸಂದೇಶ ಕೊಡಿ. ಆಗಿದ್ದಾಗೈತೆ ಸರ್. ಹಂಗೆ ನೋಡೋಕ್ಕಾದ್ರೆ ಕಂಬಾಲೆಪಲ್ಲಿಯಲ್ಲಿ 13 ಜನ ಸಂಜೀವ ದಾನ ಮಾಡಿದ್ರು. ಒಂದು ವರ್ಷಕ್ಕೆ 3 ವರ್ಷಕ್ಕೆ ಈಚೆ ಬಂದು ಅಂಥ ಘಟನೆಗಳು ಸಾವಿರಾರು ಇದ್ದಾವೆ ಸರ್. ಆಗಿದ್ದಾಗ ಐತಿ, ಮುಂದೆ ಆಗೋದು ಬೇಡ. ಮಾಧ್ಯಮದವ್ರು ಇವತ್ತಿಂದ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಆದಷ್ಟು ಬೇಗ ದರ್ಶನ್ ಅವ್ರು ಈಚೆ ಬಂದು ಏನೋ ಒಂದು 500 ಜನ ಕಾರ್ಮಿಕರು ಅವರಿಂದ ಬದುಕ್ತಾ ಇದ್ದಾರೆ. ಇನ್ನಷ್ಟು ಪ್ರೊಡ್ಯೂಸರ್ಗಳು ದುಡ್ಡು ಹಾಕಿರೋರು ಪಾಪ ಕೈ ಕಟ್ಕೊಂಡು ಕೂತು ಸಾಲ ಗೀಲ ಮಾಡಿ ಅವ್ರು ನೇಣಾಕಂಥ ಪರಿಸ್ಥಿತಿ ಬರ್ತದೆ.
ಹೌದು
ಅದು ಆಗೋದು ಬೇಡ.
ಹೌದು ಹೌದು
ಅವ್ರು ಬರಲಿ, ಅವರು ಒಬ್ಬ ಕನ್ನಡ ಚಿತ್ರನಟರು, ನಮ್ಮ ಕನ್ನಡಕ್ಕೋಸ್ಕರ ಬೇರೆ ಪರಭಾಷಿಕರಲ್ಲ ಅವರು. ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ಅವ್ರ ತಂದೆಯವರು ಬೇಕಾದಷ್ಟು ವಿಲ್ಲನ್ ಪಾತ್ರಗಳು ಮಾಡಿ ವಿಷ್ಣುವರ್ಧನ್ ಜೊತೆ, ರಾಜ್ಕುಮಾರ್ ಜೊತೆ, ಅಂಬರೀಷ್ ಅವ್ರ ಜೊತೆ ಎಲ್ಲ ಮಾಡಿದ್ದಾರೆ. ಅವ್ರ ಮಗನಾಗಿ ಪಾಪ ಏನು ಅವರು ಏನು ಲೈಟ್ ಬಾಯ್ ಆಗಿ ಕೆಲಸ ಮಾಡಿ ಯಾವುದೋ ದೊಡ್ಡ ಸಾಹುಕಾರ ಮಗನಲ್ಲ ಅವರು, ಕಷ್ಟ ಜೀವನದಿಂದ ಕಷ್ಟದಿಂದ ಬಂದಿದ್ದಾರೆ.
ಹೌದು ಹೌದು.
ನಿಮ್ಮ ಮಾಧ್ಯಮದವರು ಇವತ್ತಿಂದ ಒಂದು ಒಳ್ಳೆ ಬದಲಾವಣೆ ತಂದ್ಕೊಂಬನ್ನಿ. ಆಯಿತು, ಆಗಿದ್ದೆಲ್ಲ ಆಗೋಯ್ತು, ಒಂದು ಹಳೆ ಕೆಟ್ಟ ಕಹಿ ನೆನಪುಗಳಂತ ಹೇಳ್ಬಿಟ್ಟು, ಕೆಟ್ಟ ಕಹಿ ನೆನಪುಗಳಂತ ಹೇಳ್ಬಿಟ್ಟು ಇಲ್ಲಿಗೆ ಬಿಟ್ಟು ಇಲ್ಲಿಂದ ಒಂದು ಹೊಸ
ಕೆಟ್ಟ ಗಳಿಗೆ ನಡೆದಿದ್ದು ಒಂದು ಕೆಟ್ಟ ಗಳಿಗೆ
ಅಧ್ಯಾಯ ಶುರು ಮಾಡ್ಬೇಕು.
ಅಧ್ಯಾಯ ಸ್ಟಾರ್ಟ್
ಆದಾಯ ಸ್ಟಾರ್ಟ್ ಮಾಡಿ ಸರ್ ಅಂತ ಹೇಳಿ ನಾನು ಇಷ್ಟೇ.
ಹೌದು
ಕರ್ನಾಟಕ ವಿಷ್ಣು ಸೇನಾ ರಾಜ್ಯಾಧ್ಯಕ್ಷ ವಿಷ್ಣುವರ್ಧನ್ ಅಭಿಮಾನಿಯಾಗಿ ನಾನು ಅವ್ರ ಹೆಸರನ್ನ ಸುಮಾರು 79ರಿಂದ ಅಭಿಮಾನಿಯಾಗಿ ಎಲ್ಲೇ ನಾವು ಕಪ್ಚುಕ್ಕೆ ತಂದಿಲ್ಲ ವಿಷ್ಣುವರ್ಧನ್ ಅಭಿಮಾನಿ. ಇವು ಅಭಿಮಾನಿಗಳಿಗೆ ಅದೇ ಸಂದೇಶ ಕೊಡ್ತೀನಿ, ಶಾಂತಿ ಪ್ರಿಯರಾಗಿರಿ, ಯಾರ ಬಗ್ಗೆ ಕೆಟ್ಟ ಸಮಯ ಇದಾಕಬೇಡಿ, ಮೆಸೇಜ್ ಹಾಕ್ಬೇಡಿ. ಎಲ್ಲ ಆಕ್ಟ್ರು ಒಂದೇ ಕರ್ನಾಟಕದಲ್ಲಿ
ಅವರು ಇನ್ ಮುಂದೆ ತಿದ್ಕೊಂತಾರೆ.
ತಿದ್ಕೊಂತಾರೆ. ಇಷ್ಟು ನಾವೆಲ್ಲ ಆಕ್ಟ್ರುಗಳು
ಈಗ ಆಲ್ರೆಡಿ ಅವ್ರಿಗೆ ಅರ್ಥ ಆಗಿದೆ.
ಹೌದು.
ಇವತ್ತು ಎಷ್ಟು ಜನ ಆಕ್ಟ್ರುಗಳಿದ್ದಾರೋ ನಾವೆಲ್ಲ ನಮ್ಮ ಅಣ್ಣ ತಮ್ಮಂದರು, ನಮ್ಮಿಂದ ಅವ್ರು ನಾವು ಭಿಕ್ಷೆ ಹಾಕಿದ್ರೆ ಅವು
ಯಾವ ಚಾನೆಲ್ ಆನ್ ಮಾಡಿದ್ರು ದರ್ಶನ್ದೇ ಬರುತ್ತೆ.
ಸರ್, ಜಗದೀಶ್ ಅವ್ರು ಬರಲ್ವಾ ಈಗ?
ಇಲ್ಲ ಸರ್ ಬರ್ತೀನಿ ಅಂತ ಹೇಳಿದ್ರು, ಫೋನ್ ಮಾಡಿದ್ದೆ, ಬಂದಿಲ್ಲ. ನಾವು ಅವ್ರು ಕರೆದಿದ್ದು ನಾನು ಬಂದಿದ್ದು. ನಾವು ಅವ್ರು ಹೋರಾಟ ಮಾಡ್ಕೊಂಡು ಚಂದ್ರಶೇಖರ್ ಅನೇಕ ಸಾರಿಗೆ ಕಾರ್ಮಿಕರ ಜೊತೆ ವಿಷ್ಣುವರ್ಧನ್ಗೆ ಅನ್ಯಾಯ ಆದಾಗ ನಮ್ಮ ಕಾವೇರಿ ಇಶ್ಯೂ ಬಂದಾಗ ನಾವು ಹೋರಾಟ ಮಾಡಿದ್ವಿ 30 ವರ್ಷದಿಂದ. ಕರೆದಿದ್ದಕ್ಕೆ ನಾನು ಬಂದಿದ್ದೆ. ಆ ಉದ್ದೇಶ ಇಟ್ಕೊಂಡು ನಾನು ಯಾವುದೇ ಉದ್ದೇಶ ಪರ ವಿರೋಧ ಬಂದಿಲ್ಲ ಸರ್. ನಾನು ಒಂದು
ಅಲ್ಲ ಮತ್ತೆ
ಅವ್ರು ಕರೆದ್ರು ತಾವು ಬಂದ್ರಿ ಅಂತ ಯಾರು
ಅಷ್ಟೇ ಸರ್.
ಅಲ್ಲಲ್ಲ, ಒಂದ್ ನಿಮಿಷ, ಇಷ್ಟೊತ್ತವರೆಗೂ
ಪರವಾಗಿ ವಿರೋಧವಾಗಿ ಬಂದಿಲ್ಲ.
ಇಲ್ಲ ಸರ್, ಬಂದಿಲ್ಲ ಸರ್.
ಬಂದಿಲ್ಲ ಇಲ್ಲ ಇಲ್ಲ ಸರ್, ಒಂದ್ ನಿಮಿಷ, ಇಷ್ಟೊತ್ತವರೆಗೂ ಬಂದಿಲ್ಲ ಅಂತಂದ್ರೆ ಮತ್ತೆ ಇನ್ನೇನೋ ಪಾಲಿಟಿಕ್ಸು, ಇನ್ನೇನೋ ಗಿಮಿಕ್ಗಳು ನಡೀತಾ ಇರ್ಬೇಕು ಅಷ್ಟೇನೆ.
ಯಾಕೆ ನಾನು ಏನು ಹೌದು ಏನೋ ಒತ್ತಡ ಇದ್ದು ಭಯ ಇದ್ದು ಹೋಗಬೇಡಿ ಅಂತ.
ಇಷ್ಟೊತ್ತು ಏಕೆಂದ್ರೆ ಅವರು ಪಂಕ್ಚುಯಲ್ ವ್ಯಕ್ತಿ, ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು. ಹಾಗಾದ್ರೆ ಅವ್ರಿಗೂ ಏನೋ ಇಲ್ಲಿ
ಇಲ್ಲ, ಅವರು ಮುನಿರತ್ನ ಹೆಸರನ್ನ ಹೇಳ್ಕೊಂಡಿದಾರಲ್ಲ,
ನನ್ನ ಮಾತಲ್ಲಿ ಏನಾದರೂ ತಪ್ಪಿದರೆ ಒಂದು ನಿಮಿಷ,
ಅಲ್ಲ.
ಅದರಿಂದ ಏನಾದ್ರು ಪ್ರಾಬ್ಲಮ್ ಆಗಿರ್ಬೋದಾ?
ಒಂದು ನಿಮಿಷ ಸರ್, ಒಂದು ನಿಮಿಷ. ನನ್ನ ಮಾತಲ್ಲಿ ಏನು ತಪ್ಪಿದರೆ ನಿಮ್ಮನ್ನು ಕ್ಷಮೆ ಇರಲಿ. ನಾನು ಕೇಳ್ಕೊಂಡಿದ್ದು ಇಷ್ಟೇ sir.
Okay sir, thank you, thank you.
Okay sir.
ಈಗ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.